ನಮಸ್ಕಾರ, Saviyaada Bhojanaಕ್ಕೆ ಸ್ವಾಗತ. ಈ ದಿನ ನಾವು ಮನೆಯಲ್ಲೇ ಸುಲಭವಾಗಿ Mixture ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಬೇಕ್ರಿ ಸ್ಟೈಲಲ್ಲಿ ಮನೆಯಲ್ಲೇ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟು ಚೋಚೋ ಮಾಡ್ಕೊಳ್ಳೋದಕ್ಕೆ ಒಂದು ಬಟ್ಲಿಗೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಅದರಲ್ಲಿ ಅರ್ಧದಷ್ಟು ಅಂದರೆ ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಖಾರಕ್ಕೆ ಬೇಕಾದಷ್ಟು ಅಚ್ಕಾರದ ಪುಡಿ 1 ಟೀ ಸ್ಪೂನಷ್ಟು ಬಳಸಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಾಗೆ ಹೆಚ್ಚು ಕಡಿಮೆ ಮಾಡಿ ಸೇರಿಸ್ಕೋಬೋದು. ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಓಂ ಕಾಳನ್ನು ಸ್ವಲ್ಪ ಕೈಯಲ್ಲಿ ಈ ಥರ ನುರಿದು ಹಾಕಿ ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅದಕ್ಕೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಈಗ ಅದಕ್ಕೆ ಹಾಕ್ಕೊಳ್ಳೋಣ. ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿ, ಎಣ್ಣೆ ಹಾಕಿರೋದ್ರಿಂದ ಬಿಸಿ ಇರುತ್ತೆ. ಅದು ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಚಿಟಿಕೆ ಅರಿಶಿನ ಹಾಕಿ ಚಪಾತಿ ಹಿಟ್ಟಿನ ಸ್ವಲ್ಪ ಮೆದುವಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಸ್ವಲ್ಪ ಕೈಗಂಟೋ ರೀತಿಯಲ್ಲೇ ಇರಬೇಕು. ಜಾಸ್ತಿ ಗಟ್ಟಿ ಮಾಡಿಕೊಂಡ್ರೆ ಚೋಚೋ ಗಟ್ಟಿ ಆಗುತ್ತೆ. ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಸತಿ ಮನೆಯಲ್ಲೇ ಸುಲಭವಾಗಿ ಬೇಕ್ರಿ ಸ್ಟೈಲ್ನಲ್ಲಿ ಈ ರೀತಿ ಚೋಚೋನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಹಾಕಿ ಮಾಡಿರೋ ಅಂದಾಜಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚೋಚೋ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೋತಾ ಇದ್ದೀನಿ. ಈಗ ಕಲಸಿದ್ದೆಲ್ಲ ಆದ ನಂತರ ಅದಕ್ಕೆ ಒಂಚೂರು ಎಣ್ಣೆ ಸವರಿ ಇಡಿ. ಯಾವುದೇ ಕಾರಣಕ್ಕೂ ಹಿಟ್ಟನ್ನು ಒಣಗೋದಕ್ಕೆ ಬಿಡಬೇಡಿ. ಈಗ ಅದನ್ನು ಉಂಡೆ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳಿ. ಈಗ ಚಕ್ಲಿ ಮಣೆಗೆ ಸಣ್ಣದಾಗಿ ಚೋಚೋ ಮಾಡುವಂಥ ಬಿಲ್ಲೆ ಬರುತ್ತೆ, ಈ ರೀತಿ ಇದನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸಣ್ಣದು ಹಾಕಿದ್ದೀನಿ, ನೀವು ದಪ್ಪದ ಕೂಡ ಹಾಕ್ಕೋಬಹುದು. ಈಗ ನಾನು ಚಕ್ಲಿ ಒರಳಿಗೆ ಚೆನ್ನಾಗಿ ಎಣ್ಣೆ ಸವರಿ ಇಟ್ಟಿದ್ದೆ. ಈಗ ಅದಕ್ಕೆ ಕಲಸಿಟ್ಕೊಂಡಿರೋ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ನನಗಿಲ್ಲಿ ಅಷ್ಟು ಹಿಟ್ಟು ಹಿಡೀತು, ಅದರಿಂದ ಒಂದೇ ಸತಿಗೆ ತುಂಬಿದ್ದೀನಿ. ಈಗ ಹಿಟ್ಟನ್ನು ಹಾಕ್ಕೊಂಡ ನಂತರ ಮುಚ್ಚಳ ಮುಚ್ಚಿ ಎಣ್ಣೆನ ಒಂದು ಕಡೆ ಚೆನ್ನಾಗಿ ಕಾಯೋದಕ್ಕೆ ಇಟ್ಟಿರಬೇಕು. ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಸುಲಭವಾಗಿ ಬರುತ್ತೆ. ಈ ಥರ ಸಣ್ಣದನ್ನು ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಅದಕ್ಕೆ ಚಕ್ಲಿ ರೀತಿ ಒತ್ಕೋತಾ ಇದ್ದೀನಿ. ಇಲ್ಲ ನೀವು ಪುಡಿ ಪುಡಿಯಾಗಿ ಸಹಿತ ಕಟ್ ಮಾಡಿ ಹಾಕ್ಬೋದು. ಅದಕ್ಕಿಂತ ಸುಲಭವಾಗಿ ಈ ರೀತಿ ಚಕ್ಲಿ ಥರ ಒಂದೇ ಸಮ ಹಾಕ್ಕೊಂಡು ಎಲ್ಲ ಹಿಟ್ಟಲ್ಲೂ ಅದೇ ರೀತಿ ಮಾಡಿ ಕಲಸಿ ತೆಗೆದಿಟ್ಕೊಂಡ್ರೆ ಆನಂತರ ಪುಡಿ ಮಾಡ್ಕೋಬೋದು ಅದನ್ನು.
ಈಗ ಹಾಕಿದ್ಮೇಲೆ ಒಂದು ನಿಮಿಷ ಬಿಟ್ಬಿಡಿ, ಅದನ್ನು ತಿರುಗಿಸೋದಕ್ಕೆ ಹೋಗಬೇಡಿ. ಒಂದೆರಡು ನಿಮಿಷ ಆಗ್ತಾ ಇದ್ದಾಗೆ ಗುಳ್ಳೆಗಳು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಆಗ ತಿರುವಾಕೊಂಡು ಇನ್ನೊಂದು ಕಡೆಯೂ ಗರ್ಗರಿ ಆಗೋವರೆಗೂ ಬೇಯಿಸ್ಕೊಳ್ಳಿ. ಈಗ ಆ ನೊರೆ ಎಲ್ಲ ಹೋದ ನಂತರ ಗರ್ಗರಿಯಾಗಿ ಆಗಿರುತ್ತೆ. ಈಗ ಅದನ್ನೊಂದು ಬಟ್ಲಿಗೆ ತೆಗೆದು ಹಾಕ್ಕೊಳ್ಳಿ. ಎಲ್ಲ ಹಿಟ್ಟಲ್ಲೂ ಇದೇ ಥರ ಕಲಸಿರೋದ್ರಲ್ಲಿ ಚೋಚೋ ರೀತಿ ಮಾಡಿಕೊಂಡು ಒಂದು ಬಟ್ಲಿಗೆ ತೆಗೆದು ಇಟ್ಕೊಳ್ಳಿ. ಈಗ ನಾನು ಕಲಸಿರೋ ಹಿಟ್ಟಲ್ಲಿ ಇಷ್ಟು ಚಕ್ಲಿ ಥರ ಆಗಿದೆ. ಇದನ್ನು ಸ್ವಲ್ಪನೇ ಪುಡಿ ಮಾಡ್ಕೊಳ್ಳಿ, ತುಂಬಾ ಪುಡಿ ಮಾಡಬೇಡಿ. ಸ್ವಲ್ಪ ಮೆತ್ತಗೆ ಪುಡಿ ಮಾಡಿಕೊಂಡ್ರೆ ಈ ರೀತಿ ಚೋಚೋ ಉದ್ದುದ್ದಕ್ಕೂ ಇರುತ್ತೆ ಮತ್ತು ಮಿಕ್ಸ್ ಆಗುತ್ತೆ ಅವಲಕ್ಕಿ ಎಲ್ಲ ಹಾಕಿದ ನಂತರ. ಈಗ ಇದಕ್ಕೆ ಸ್ವಲ್ಪ ಬಿಸಿ ಇರೋವಾಗಲೇ ಚೋಚೋಗೆ ನಾವು ಉಪ್ಪು ಹಾಕಿರ್ತೀವಿ, ಮತ್ತು ಅವಲಕ್ಕಿಗೆಲ್ಲ ಸೇರಿಸಿದ ಮೇಲೆ ಹಾಕೋಣ. ಮೇಲಿಂದ ಒಂಚೂರು ಚಿಟಿಕೆ ಆಗೋಷ್ಟು ಉಪ್ಪು, ಇಂಗು, ಅರಿಶಿನ ಮತ್ತು ಒಂಚೂರು ಅಚ್ಕಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಡಿ. ಸ್ವಲ್ಪ ಬಿಸಿ ಮಾಡಿ ಇರೋವಾಗೆ ಹಾಕಿದಾಗ ಅಂಟ್ಕೊಳ್ಳುತ್ತೆ ಚೋಚೋಗೆಲ್ಲ ಉಪ್ಪು ಖಾರ ಅಂತ ಅಷ್ಟೇ. ಈಗ ಅದಾದ ನಂತರ ಅದೇ ಎಣ್ಣೆಗೆ ಕಡಲೆಕಾಯಿ ಬೀಜ ಒಂದು ಕಪ್ನಷ್ಟನ್ನು ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲೇ ಗರ್ಗರಿ ಆಗೋವರೆಗೂ ಕರೆದು ಒಂದು ಬಟ್ಲಿಗೆ ತೆಗೆದು ಇಡಿ. ಈಗ ಕಡಲೆ ಬೀಜ ಎಣ್ಣೆ ಎಲ್ಲ ಸೋರಿದ ನಂತರ ಕರ್ದಿಟ್ಕೊಂಡಿರೋಂಥ ಚೋಚೋಗೆ ಈ ಕಡಲೆ ಬೀಜನ ಹಾಕ್ಕೊಳ್ಳಿ. ಅದಾದ ನಂತರ ಗೋಡಂಬಿ ಒಂದು 2-3 ಟೇಬಲ್ ಸ್ಪೂನಷ್ಟನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಎಣ್ಣೆಯಲ್ಲಿ ಕರೆದು ಅದನ್ನು ಕೂಡ ಸೇರಿಸ್ಕೊಳ್ಳಿ. ಗೋಡಂಬಿ ಆದಮೇಲೆ ಒಂದು 1/4 ಕಪ್ಪಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ಒಂದೆರಡು ಬ್ಯಾಚಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಕರೆದು ಅದೇ ಮಿಕ್ಸ್ಚರ್ದಕ್ಕೆ ಸೇರಿಸ್ಕೊಳ್ಳಿ. ಒಂದೆರಡು ಬ್ಯಾಚಲ್ಲಿ ಹುರ್ಗಡ್ಲೆನ ಕರ್ಕೊಳ್ಳಿ, ಯಾಕಂದರೆ ಜಾಸ್ತಿ ಇಟ್ಕೊಂಡಿರ್ತೀವಿ, ಒಂದೇ ಸತಿಗೆ ಹಾಕಿದ್ರೆ ಸೀದೋಗುತ್ತೆ ಅಥವಾ ಒಂದೊಂದು ಬೇಯೋದಿಲ್ಲ. ಆದ್ದರಿಂದ ಈ ರೀತಿ ಸ್ವಲ್ಪ ಸ್ವಲ್ಪನೇ ಎರಡು ಬ್ಯಾಚಸ್ಸಲ್ಲಿ ಮಾಡಿ ಆ ಮಿಕ್ಸ್ಚರ್ದಕ್ಕೆ ಸೇರಿಸ್ಕೊಳ್ಳಿ. ಹುರ್ಗಡ್ಲೆ ಆದ ನಂತರ ಒಂದು ಸಣ್ಣ ಕಪ್ಪಷ್ಟು ಅವಲಕ್ಕಿನ ಇಟ್ಕೊಂಡಿದ್ದೆ. ಅವಲಕ್ಕಿನ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಅರಳಿದ ನಂತರ ತೆಕ್ಕೊಳ್ಳಿ. ಪೂರ್ತಿ ಎಣ್ಣೆ ಎಲ್ಲ ಸೋರಿಸಿ ಹಾಕ್ಕೊಳ್ಳಿ.
ಈ ರೀತಿ ಅವಲಕ್ಕಿನೂ ಕರ್ದಿರೋದನ್ನು ಈಗ ಚೋಚೋಗೆ ಹಾಕ್ಕೊಳ್ಳಿ. ಅವಲಕ್ಕಿನ ಮಿಕ್ಸ್ಚರ್ದಕ್ಕೆ ಸೇರಿಸ್ಕೊಂಡು ಅದಾದಮೇಲೆ ಹುರ್ಗಡ್ಲೆ, ಗೋಡಂಬಿ ಎಲ್ಲನೂ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಮತ್ತೆ ಒಂದು 1/4 ಟೀ ಸ್ಪೂನಷ್ಟು ಇಂಗು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಅಚ್ಕಾರದ ಪುಡಿ ಮತ್ತು ಒಂಚೂರು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮಿಕ್ಸ್ಚರು ರೆಡಿಯಾಗುತ್ತೆ. ನೀವು ಉಪ್ಪು ಖಾರನ ನೋಡಿ ಹಾಕ್ಕೊಳ್ಳಿ. ಫಸ್ಟೇ ಚೋಚೋಗೆ ಎಲ್ಲ ಕಲಸೋವಾಗೂ ಹಾಕಿರ್ತೀವಿ ಮತ್ತು ಮಿಕ್ಸ್ ಮಾಡೋವಾಗ ಕೂಡ ಹಾಕಿರ್ತೀವಿ. ನೋಡಿಕೊಂಡು ಉಪ್ಪು ಖಾರನ ಸೇರಿಸ್ಕೊಳ್ಳಿ. ಲಾಸ್ಟಲ್ಲಿ ಕರ್ದಿರೋಂಥ ಕರಿಬೇವನ್ನು ಹಾಕಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಿದ್ರೆ ಚೋಚೋ ರೆಡಿಯಾಗಿರುತ್ತೆ. ಇದನ್ನು ಒಂದು ಏರ್ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ರೆ 15ರಿಂದ 20 ದಿವಸದವರೆಗೂ ಗರ್ಗರಿಯಾಗೇ ಇರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.